ನನ್ನ ಮನೆಯಲ್ಲಿ ಅಣ್ಣ ತಮ್ಮಂದಿರು ಬೆಳೆದು ದೊಡ್ಡವರಾಗಿದ್ದಾರೆ. ತಂದೆ ತಾಯಿಯನ್ನು ಕಳೆದುಕೊಂಡ ನನ್ನ ಸೊಸೆ ಗಂಗಾ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ. ಈ ಮೂರು ಜನರ ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದಾಗೆ ಅಂತ ದಿನನಿತ್ಯ ನಿನ್ನ ನಾಮಸ್ಮರಣೆ ಮಾಡ್ತಾ ಇದ್ದೀನಿ. ಇದಕ್ಕೆಲ್ಲ ದಾರಿ ತೋರಿಸುವಳು ನೀನೇ ತಾಯಿ ಲಕ್ಷ್ಮೀದೇವಿ.
ಏನ್ ಮಾವ, ಮದುವೆ ಬಗ್ಗೆ ವಿಚಾರ ಮಾಡ್ತಾ ಇದ್ದೀರಾ? ಅದು ಯಾರ್ದು?
ಇನ್ಯಾರ್ದಮ್ಮ, ನಿಮ್ಮ ಮದುವೆ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೆ. ಹಾ ಗಂಗಾ, ನಿನಗೊಂದು ಮಾತು ಕೇಳಬೇಕಂತ ಮಾಡಿದ್ದೇನೆ. ಆ ಮಾತನ್ನು ನೀನು ನಡೆಸ್ಕೊಡ್ತೀನಮ್ಮ?
ಏನ್ ಮಾವ ಅದು?
ನೋಡು ಗಂಗಾ, ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಆದ ನಿನ್ನನ್ನು ಇಲ್ಲಿವರೆಗೆ ಜೋಪಾನ ಮಾಡಿದ್ದೇನೆ. ಬೆಳೆದು ದೊಡ್ಡವಳಾಗಿ ನಿಂತಿದೀಯ. ಅದಕ್ಕೋಸ್ಕರ ನನ್ನ ತಮ್ಮನಾದ ಅರ್ಜುನ ಜೊತೆ ನಿನ್ನನ್ನು ಮದುವೆ ಮಾಡಬೇಕಂತ ನಿರ್ಧಾರ ಮಾಡಿದ್ದೇನೆ. ಇದಕ್ಕೆ ನಿನ್ನ ಒಪ್ಪಿಗೆ ತಾನೆ?
ಬಾವಾ, ತಂದೆ ತನ್ನ ಕಳೆದುಕೊಂಡು ಅನಾಥ ಆಗಿರೋ ನನ್ನನ್ನ ನೀವು ಜೋಪಾನ ಮಾಡಿದ್ದೀರಾ. ಅಷ್ಟೇ ಅಲ್ಲ, ನನ್ನನ್ನ ಈ ನಿಮ್ಮ ಮನೆ ಸೊಸೆನಾಗಿ ಮನೆ ತುಂಬಿಸ್ಕೋತಾ ಇದ್ದೀರಾ ಅಂದಾಗ ನನ್ನ ಪಾಲನ ನನ್ನ ಪಾಲನ ನಿಜವಾಗ್ಲೂ ದೇವರು ನೀವು.
ತುಂಬ ಸಂತೋಷ ಆತವ, ತುಂಬ ಸಂತೋಷ. ನಿನ್ನ ಮಾತು ಕೇಳ್ತಾ ಇದ್ರೆ ಇನ್ನೂ ಕೇಳಬೇಕು ಅನ್ನಿಸ್ತಾ ಇದೆ. ಆ ಗಂಗಾ, ಶಂಕರ ಇಲ್ಲಿ ಕಾಣ್ತಾ ಇಲ್ಲ?
ಅವರು.
ಅಣ್ಣ ಗಂಗಾ, ನೀನು ಏನೋ ವಿಚಾರ ಮಾಡ್ತಾ ಇದ್ದೀರಂತ ಕಾಣ್ತಿದೆ.
ಏನಿಲ್ಲಪ್ಪ ಗಂಗಾ, ನಾನು ಮದುವೆ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವಿ. ಗಂಗಳನ್ನ ನಿನ್ನ ಅಣ್ಣನಾದ ಅರ್ಜುನ್ಗೆ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀವಿ. ಹಾಗೆ ನಿನಗೂ ಒಂದು ಯಾವುದಾದ್ರೂ ಬಡವರ ಮನೆ ಹೆಣ್ಣನ್ನು ತೆಗೆದು ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದ ಹಾಗೆ ಅಂತ ಗಂಗಾ ನಾನು ಮಾತಾಡ್ತಾ ಇದ್ದೆ.
ಯಾಕಣ್ಣ ಬಡವರು ಬಡವರು ಅಂತ ಬೆಚ್ಚಿ ಬೀಳುವಂತ ಮಾತನಾಡುತ್ತಿರುವೆ? ಯಾಕೆ ಶ್ರೀಮಂತ ಮನೆ ಹೆಣ್ಣ ಮದುವೆ ಆಗ್ಬಾರಂತ ಅದು ನಿಯಮ ಇದೆಯಾ, ಇಲ್ಲ ಕಾನೂನಿನಲ್ಲಾದರೂ ಇದೆಯಾ?
ಏ ಶಂಕರ, ಅಂದ್ರೆ ಏನು ನಿನ್ನ ಮಾತಿನ ಅರ್ಥ?
ಅಣ್ಣ, ನಾನು ಮದುವೆ ವಿಚಾರದಲ್ಲಿ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನು ಮದುವೆ ವಿಚಾರದಲ್ಲಿ ನೀನೇ ನಿರ್ಧಾರಕ್ಕೆ ಬಂದಿದ್ಯಾ?
ಹೌದಣ್ಣ,
ಏನು ನಿನ್ನ ನಿರ್ಧಾರ?
ಈ ಊರಿನ ಅಗರ್ಭ ಶ್ರೀಮಂತ ಜಯರಾಜ್ ಸಾವ್ಕಾರ್ ಅಂತ.
ಜಯರಾಜ್ ಶಂಕರ್ ಅಂತ.
ಅವಳ ತಂಗಿ ನಾನು ಕಾಲೇಜಿನಲ್ಲಿ ಪ್ರೀತಿ ಮಾಡ್ತಿದ್ವಿ. ಅವಳನ್ನೇ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿದ್ದೀನಿ ಅಣ್ಣ.
ಶಂಕರ, ನೀನೇನು ಮನುಷ್ಯನೋ ರಾಕ್ಷಸನೋ? ನನ್ನ ತಮ್ಮ ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಅಂತ ಕಾಲೇಜಿಗೆ ಕಳಿಸಿದ್ರೆ ಕಾಲೇಜಿನಲ್ಲಿ ಯಾವುದೋ ಒಂದು ಹುಡುಗಿನ ಪ್ರೀತಿ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದೀಯ. ಏ, ಅವರು ಶ್ರೀಮಂತರು, ನಾವು ಬಡವರು. ಹೋಗಿ ಹೋಗಿ ನನ್ನ ವೈರಿ ತಂಗಿನ ಪ್ರೀತಿ ಮಾಡಿದೇನಂತ ಹೇಳ್ತಾ ಇದೆಯಲ್ಲ, ನಾಚಿಗೆ ಬರೋದಿಲ್ಲ ನನ್ನ ಜನ್ಮಕ್ಕೆ.
ಯಾಕಣ ಎಲ್ಲರೂ ಒಂಥರ ಇದ್ದೀರಾ? ಏನ್ ನಡೀತಾ ಇದೆ?
ಅರ್ಜುನ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ನೋಡು, ನಿನಗೊಂದು ಮಾತು ಕೇಳಬೇಕಂತ ಮಾಡಿದ್ದೇನೆ. ಈ ಮಾತನ್ನು ನೀನು ನಡೆಸ್ಕೊಡ್ತೀಯನಪ್ಪ?
ಅಣ್ಣ, ಚಿಕ್ಕವನಿರ್ಬೇಕಾದ್ರೆ ಹೆತ್ತ ತಂದೆ ತಾಯಿಗಳನ್ನ ಕಳ್ಕೊಂಡು ತಬ್ಬಲಿಯಾದಿ. ತಬ್ಬಲಿಯಾದ ಈ ಕಂದನನ್ನ ಸಾಕಿ ಸಲುಹಿ ಇಷ್ಟೆತ್ತರಕ್ಕೆ ಬೆಳೆಸಿದೀಯಾ ಅಂದಾಗ ನಿನ್ನ ಮುಂದೆ ನಿಂತು ಮಾತು ಕೊಡುವಷ್ಟು ದೊಡ್ಡವನಲ್ಲ ಅಣ್ಣ ನಾನು. ಕೇಳೋಣ ಅದು ಯಾವ ಮಾತಂತ.
ನೋಡಪ್ಪ, ತಂದೆ ತಾಯಿಯನ್ನು ಕಳೆದುಕೊಂಡ ತಪ್ಪಲಿಯಾದ ಗಂಗಾ ನನ್ನ ಕೈಯಲ್ಲಿ ಜೋಪಾನವಾಗಿ ಬೆಳೆದು ದೊಡ್ಡವಳಾಗಿ ನಿಂತಿದ್ದಾಳೆ. ಇವತ್ತು ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ಅವಳನ್ನ ನಿನ್ನ ಜೊತೆ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೇನೆ. ಇದಕ್ಕೆ ನಿನ್ನ ಒಪ್ಪಿಗೆ ತಾನೆ?
ಏನಣ್ಣ, ನೀವು ಯಾವ ಹೆಣ್ಣನ್ನ ಕೈ ಮಾಡಿ ತೋರಿಸ್ತೀಯೋ ಅದೇ ಹೆಣ್ಣಿಗೆ ಕಣ್ಣು ಮುಚ್ಚಿ ತಾಳಿ ಕಟ್ತೀನಣ್ಣ.
ಇದು ನನ್ನ ತಮ್ಮ ಅಂದ್ರೆ. ಕೇಳಿದೇನೋ ನಿನ್ನ ಅಣ್ಣನ ಮಾತಾದ್ರೂ ಕೇಳಿ ತಿಳ್ಕೋ.
ಯಾಕಣ್ಣ ಶಂಕರ್ನ ಬೈತಾ ಇದೀಯಾ? ಶಂಕರ್ ಏನಾದರೂ ತಪ್ಪು ಮಾಡಿದ್ನಾ?
ಏನಾದರೂ ತಪ್ಪು ಮಾಡಿದೇನಂತ ಕೇಳ್ತಾ ಇದೆಯಲ್ಲಪ್ಪ. ಅವನು ಏನು ಗಣಂದಾರಿ ಕೆಲಸ ಮಾಡಿದಾನಂತ ಅವನ ಕೇಳಿ ಹೇಳ್ತಾನೆ.
ಶಂಕರ್, ಅಣ್ಣ ಇಷ್ಟೊಂದು ಬೈತಾ ಇದ್ದಾನಂದ್ರೆ ನೀನ್ ಯಾವ್ದಾದ್ರು ಹುಡುಗಿನ ಪ್ರೀತಿ ಮಾಡಿರ್ಬೇಕು, ಹೌದಲ್ವಾ? ಯಾರಪ್ಪ ಅದು ನೀನ್ ಕಾಳಾಗ್ತಾರ ಹುಡುಗಿ?
ಅವಳು
ಅವಳು ಯಾರು?
ಅವಳು.
ಏನವಳು?
ಹೇಳಪ್ಪ, ಹೇಳು. ಅಣ್ಣ ಕೇಳ್ತಾ ಇದ್ದಾನೆ, ಹೇಳು. ಕಾಲೇಜಿನಲ್ಲಿ ಏನು ಗಣಂದಾರಿ ಕೆಲಸ ಮಾಡಿದೇನೆ ಅಂತ ಹೇಳಪ್ಪ. ಹೇಳೋದಕ್ಕೆ ನಾಚಿಕೆ ಬರ್ತಾ ಇದೆಯಾ? ಇಲ್ಲ ಹೇಳಿದ್ರೆ ಎಲ್ಲಿ ಮರ್ಯಾದೆ ಹೋಗುತ್ತಂತ ಹೇಳ್ತಾ ಇಲ್ವಾ?
ಅಣ್ಣ, ಅವನು ಹೇಳ್ತಾ ಇಲ್ಲ, ನೀನಾದ್ರೂ ಹೇಳಣ್ಣ.
ಹೇಳ್ತೀನಪ್ಪ. ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ನಾವು ಕಷ್ಟಪಟ್ಟು ಕಾಲೇಜಿಗೆ ಕಳಿಸಿದ್ರೆ ಅವನು ಕಾಲೇಜಿನಲ್ಲಿ ಏನು ಕೆಲಸ ಮಾಡಿದಾರೆ ಅಂತ ಗೊತ್ತಾ?
ಏನ್ ಮಾಡಿದನ?
ಒಂದು ಹುಡುಗಿನ ಪ್ರೀತಿ ಮಾಡಿದಾನಂತ ಅವನು.
ಪ್ರೀತಿ ಮಾಡ್ಲಿ ಬಿಡಣ, ಪ್ರೀತಿ ಮಾಡೋ ವಯಸ್ಸೈತಿ.
ಅರ್ಜುನ, ಯಾವ್ದಾದ್ರೂ ಬಡವ್ರ ಮನಿ ಹೆಣ್ಣನ್ನ ಪ್ರೀತಿ ಮಾಡಿದ್ರೆ ನಾನು ಒಪ್ಕೊಳ್ತಾ ಇದ್ದೆ. ಅವನು ಪ್ರೀತಿ ಮಾಡಿ ನನ್ನ ನಿನ್ನ ವೈರಿಯಾದ ಜೈರಾಜ್ ಸಾವ್ಕಾರ್ ತಂಗಿನ ಪ್ರೀತಿ ಮಾಡಿದಾನಂತೆ ಅವನು.
ಶಂಕರ್, ತಿಳಿದು ತಿಳಿದು ಹಾವಿನ ಮೇಲೆ ಕಾಲಿಟ್ಟರೆ ಕಚ್ಚಿ ವಿಷ ಕಕ್ಕದ ಬಿಟ್ಟಿದೆಯೋ ಸರ್ಪ. ಸರ್ಪ ಕೊಣಬಿಡು, ನನಗೂ ಅವನಿಗೂ ಹಾವು ಮುಂಗುಸಿಗಿರುವಂತ ವೈರತ್ವ ಇದೆ. ಹೋಗಿ ಹೋಗಿ ಹಂತವನು ತಂಗಿನ ತಂದು ಈ ಮನೆ ಸೊಸೆ ಮಾಡ್ತೀನಿ ಅಂದ್ರ ಅದು ನಿನ್ನ ಮೂರ್ಖತನ. ಈ ಮದುವೆ ನಡೆಯೋದಕ್ಕೆ ನಾನ್ ಬಿಡೋದಿಲ್ಲ.
ಅಂದ್ರೆ ನೀ ಪ್ರೀತಿ ಮಾಡಿದ ಗಂಗಾನ್ ಮದ್ವೆ ಆಗ್ಬಹುದು, ನಾ ಪ್ರೀತಿ ಮಾಡಿದ ಶೀಲಾನ್ ಮದ್ವೆ ಆಗ್ಬಾರ್ದಾ?
ಶಂಕರ್, ಪ್ರೀತಿ ಮದುವೆ ಆಗೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ವೋ? ನೀನ್ ಪ್ರೀತಿ ಈ ಮನೆಗೆ ಸೊಸೆಯಾಗಿ ಬರುವ ಹೆಣ್ಣು ಕೇವಲ ಸುಮತಿ ಶ್ರೀಮತಿ ಆಗಿರ್ಬೇಕೇ ವಿನಃ ಈ ಮನೆ ಒಡೆದು ಮೂರು ಬಾಗಿಲ ಮಾಡುವ ನೀಚನ್ನು ಆಗ್ಬಾರ್ದು ಕಣು. ಶಂಕರ, ವಯಸ್ಸಿನಾಗ ನಿನಗಿದ್ರು ದೊಡ್ಡ ಮದರು ಚಿಂತಿಲ್ಲ, ನೀನು ಕಾಲಿಗೆ ಬಿದ್ದು ಬೇಡ್ಕೋತೀನಿ ಶಂಕರ್, ಅವ್ರನ್ನ ಮಲ್
ನೋಡೋಣ, ನಾ ಏನು ಅವಿದ್ಯಾವಂತನಲ್ಲ, ನಾನು ಒಬ್ಬ ವಿದ್ಯಾವಂತ. ನನ್ನ ಜೀವನದಲ್ಲಿ ಹೇಗಿರ್ಬೇಕು, ಯಾರು ಮದುವೆ ಆಗ್ಬೇಕು ಅದು ನನ್ನ ಇಷ್ಟ.
ಅಂದ್ರೆ ಅಣ್ಣಂದಿರ ಎದುರುಗಡೆ ನಿಂತು ಮಾತಾಡೋಷ್ಟು ದೊಡ್ಡವನಾಗ್ಬಿಟ್ಟಿಯಾ?
ಅದು ಅವನ್ ತಪ್ಪಲ್ಲಣ್ಣ, ಅದು ಅವನ್ ತಪ್ಪಲ್ಲ. ನನ್ನ ತಮ್ಮ ತಾಯಿ ಇಲ್ಲದ ತಪ್ಪಲಿ ಅವಂಗ ತಾಯಿ ಕೊರಗು ಕಾಣಬಾರ್ದು ಅಂತ ನೀನು ಉಪವಾಸ ಇದ್ದು ಅವನ ಹೊಟ್ಟೆಗೆ ಹೊಟ್ಟೆ ತುಂಬ ಅನ್ನ ಕೊಟ್ಟಲ್ಲಣ್ಣ, ಅದು ನಿನ್ ತಪ್ಪಣ್ಣ, ನಿನ್ ತಪ್ಪು. ನನ್ನ ತಮ್ಮ ಓದಿ ವಿದ್ಯಾವಂತ ಆಗ್ಲಿ ಅಂತ ನಮ್ಮೂರ್ದಾಗ ದುಡಿಯುವುದಲ್ಲ ಇನ್ನೊಬ್ಬರೊಂದಾಗ ಕೂಲಿ ಮಾಡಿ ಅವನು ಬಿಕಾಂ ಪದವೀಧರ ಮಾಡಿದೆಯಲ್ಲಣ್ಣ, ಅದು ನಿನ್ನ ತಪ್ಪು. ಶಂಕರ, ಮುತ್ತು ಕೊಡುವವಳು ಬಂದಾಗ ತುತ್ತು ಕೊಟ್ಟವರನ್ನ ಮರಿಬಾರ್ದು ಅಂತ ಹೇಳ್ತಾರೋ. ಅಂತದ್ರಾಗ ಅಣ್ಣ ಇಪ್ಪತ್ತು ವರ್ಷ ಅವನ ಬಾಯಾಗಿನ ತುತ್ತು ತೆಗೆದ ನಿನ್ನ ಬಾಯಾಗಿಟ್ಟ ಇಷ್ಟು ದೊಡ್ಡವನಾಗಿ ಮಾಡ್ಯಾನು. ಆ ಇಪ್ಪತ್ತು ವರ್ಷದ ಪ್ರೀತಿ ಮುಂದ ಐದು ನಿಮಿಷ ಅಪ್ಪಿ ಮುದ್ದಾಡುವ ಆ ಹೊಲಸು ಹೆಣ್ಣಿನ ಪ್ರೀತಿ ನಿನಗೆ ಶ್ರೇಷ್ಠವಾಯ್ತೇನು? ಶಂಕರ, ಇನ್ನೊಂದ್ಸರಿ ನಿನ್ ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ಅವಳನ್ನ ಮರ್ತು ಬಿಡು.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣಿಗೆ ಕರಗಲಾರದು ಈ ಶಂಕರನ ಮನ. ಕೊನೆಯದಾಗಿ ಹೇಳ್ತೀನಿ, ಮದುವೆ ಆಗೋದಂದ್ರೆ ಅವಳೇ ಬರ್ತೀನಿ.
ನನಗೆ ಎಷ್ಟೇ ಕಷ್ಟ ಬಂದ್ರು ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಅಂತ ನೂರಾರು ಕನಸು ಕಂಡವನು ನಾನು. ಆದರೆ ಇವತ್ತು ನಮ್ಮೆದುರಿಗೆ ನಿಂತು ನಾವು ಹಾಕೋ ಕಣ್ಣೀರು ಮೊಸಳೆ ಕಣ್ಣೀರಂದು ಹೋದವನು. ಕೇಳದೇನು ಅರ್ಜುನ, ನಿನ್ನ ತಮ್ಮನ ಮಾತು ನೀ ಕೇಳ್ದೇನಪ್ಪ? ನೋಡು, ಶಂಕರನ ಮದುವೆ ವಿಚಾರದಲ್ಲಿ ನೀನೇನೂ ತಿಳಿತಾ ಇಲ್ಲ. ಅವನ ಮದುವೆ ವಿಚಾರದಲ್ಲಿ ಏನಾದರೂ ನೀನೇ ನಿರ್ಧಾರ ತೆಗೆದುಕೋ. ನಾನು ತೋಟದ ಕಡೆ ಕೆಲಸ ಇದೆ, ಬರ್ತೀನಿ.
ಮಾವ, ಶಂಕರ್ ಮಾವ ಆ ರೀತಿ ಹೇಳೋದ್ರು, ಗುರ್ಲಿಂಗ್ ಮಾವ ಈ ರೀತಿ ಹೇಳೋದ್ರು. ಆದ್ರೆ ನೀವು ಯಾವ ರೀತಿ ಹೇಳ್ತೀರ ಮಾವ? ನಿಮ್ ನಿರ್ಧಾರ ಏನು?
ತಗೋತೀನಿ ಗಂಗಾ, ಒಳ್ಳೆ ನಿರ್ಧಾರನ ತಗೋತೀನಿ. ನನ್ನ ದುಃಖದಲ್ಲಿ ನನ್ನ ತಮ್ಮನ ಸಂತೋಷ ಅಡಗಿದ್ರೆ ನಾನ್ ದುಃಖ ಪಟ್ಟು ನನ್ನ ತಮ್ಮನ ಸಂತೋಷ ಪಡಿಸ್ತೀನಿ. ನನ್ನ ಕಣ್ಣೀರಿನಲ್ಲಿ ನನ್ನ ತಮ್ಮನ ನಗು ಅಡಗಿದ್ರೆ ನಾನು ನನ್ನ ತಮ್ಮನ ನಗಿಸ್ತೀನಿ. ಹೋಗ್ತೀನಿ, ನನ್ನ ವೈರಿ ಜೈರಾಜನ ಹತ್ರ ಹೋಗ್ತೀನಿ. ಅವನ ಕಾಲಿಗೆ ಬಿದ್ದು ಕನ್ಯಾದಾನ ಕೇಳ್ತೀನಿ ಗಂಗಾ, ಕನ್ಯಾದಾನ ಕೇಳ್ತೀನಿ. ಗಂಗಾ, ನಿನಗೊಂದು ಮಾತು ಕೇಳಬೇಕು.
ಏನ್ ಮಾವ ಅದು?
ಅಣ್ಣನ ಒತ್ತಾಯಕ್ಕಾಗಿ ನನ್ನನ್ನು ಮದುವೆ ಆಗ್ತೀನಿ ಅಂತ ಒಪ್ಕೊಂಡೆಯೋ, ಅಥವಾ ನಿನ್ನ ಮನಸಾರೆ ನನ್ನನ್ನು ಮದುವೆ ಆಗ್ತೀನಿ ಅಂತ ಒಪ್ಕೊಂಡೆಯೋ?
ಮಾವ, ನನ್ನ ಮನ್ಸಾರೆ ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ. ಮನಸಾರೇನೆ ನಾನು ನಿಮ್ಮನ್ನ ಮದುವೆ ಆಗ್ತಾ ಒಪ್ಕೊಂಡಿದ್ದೀನಿ. ಮಾವ, ನಾನು ನನ್ನ ಮಾತು ಕೇಳ?
ಕೇಳು.
ನೀವು ನಿಮ್ಮ ಮನಸಾರೆ ಮದುವೆ ಆಗ್ತಾ ಒಪ್ಕೊಂಡಿದ್ದೀರೋ ಅಥವಾ ಮಾವನ ಒತ್ತಾಯಕ್ಕೆ ಹೆದರ್ಕೊಂಡು ಒಪ್ಕೊಂಡಿದ್ದೀರೋ?
ಇಂಥ ಚಾನ್ಸ್ ಯಾವಾರ ಬಿಡ್ತಾನ?